ಬಾರ್ಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪ್ರಗತಿಪರ ಕೃಷಿಕರಾದಂಥ ಶಾಂತಾರಾಮ್ ಶೆಟ್ಟಿ ಸರ್ ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿ ಎಡ್ತಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ತಾಲೂಕು ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಆದಂಥ ಪ್ರಕಾಶ್ ಶೆಟ್ಟಿ ಸರ್ ಅವರು ಸಹಿತ ವೇದಿಕೆ ಬರಬೇಕು. ಅದೇ ರೀತಿ ಬ್ರಹ್ಮಾವರ ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳಂತ ರಮೇಶ್ ಸರ್ ಅವರು ಸಹಿತ ವೇದಿಕೆಗೆ ಬರಬೇಕು. ಅದೇ ರೀತಿ ಉಡುಪಿ ಜಿಲ್ಲೆಯ ಸಿ ಎಚ್ ಎಸ್ ಸಿ ಯೋಜನಾಧಿಕಾರಿಯಾದಂಥ ಹರೀಶ್ ಸರ್ ಅವರು ಸಹಿತ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಅದೇ ರೀತಿ ಶ್ರೀನಿವಾಸ್ ಉಡುಪರು ಬನ್ನಿ ಸರ್, ಉಡುಪರು ಸಹಿತ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಮೊದಲನೇದಾಗಿ ಈ ಒಂದು ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರನ್ನು ವಂದಿಸುತ್ತಾ ಪ್ರಥಮವಾಗಿ ಈ ಒಂದು ತರಬೇತಿ ಕಾರ್ಯಾಗಾರವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ನಮ್ಮ ಇಲ್ಲಿನ ಸೇವಾ ಪ್ರತಿನಿಧಿ ಕುಸುಮ ಹಾಗೂ ವೀಣಾ ಅವರು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಗಿರೀಶ ಸುರಪೂಜಿತ ಕಾಮವೈರಿಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ ಶ್ರೀಮಂಜುನಾಥ ನಿತರಾಂ ಕುರು ಮಂಗಳಂ ಮೇ. ಧರ್ಮಸ್ಥಳೇಶ ಸಕಲೇಶ ದಯಾಪಯೋಧೇ ಶ್ರೀಮಂಜುನಾಥ ನಿತರಾಂ ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ.
ಪ್ರಾರ್ಥನೆಯನ್ನು ಆಡಿದಂಥ ಕುಸುಮ ಹಾಗೂ ಸಂಗಡಿಗರಿಗೆ ಧನ್ಯವಾದಗಳು. ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲರನ್ನ ಸ್ವಾಗತಿಸಲಿದ್ದಾರೆ ಬಾರ್ಕೂರು ವಲಯದ ಮೇಲ್ವಿಚಾರಕರಾದಂಥ ರವೀಂದ್ರ.
ಓಂ ಶ್ರೀ ಮಂಜುನಾಥ ನಮಃ. ಪ್ರಥಮದಲ್ಲಿ ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯದ ದಿವ್ಯ ಶಕ್ತಿಗಳನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಬ್ರಹ್ಮಾವರ ಬಾರ್ಕೂರು ವಲಯ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇವತ್ತು ಕೂಡ್ಲಿ ಮನೆಯಲ್ಲಿ ಯಜ್ಞಶ್ರೀ ಯೋಜನೆ ಮುಖಾಂತರ ರೈತ ಕ್ಷೇತ್ರ ಪಾಠಶಾಲೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಾಂಕೇತಿಕವಾದ ಸಭಾ ಕಾರ್ಯಕ್ರಮ ಉಪಸ್ಥಿತರಿದ್ದು ಈ ಸಮಾರಂಭದ ಅಧ್ಯಕ್ಷತೆ ವಹಿಸುವಂತ ಶ್ರೀ ವೆಂಕಟರಮಣ ಉಡುಪ ಕೂಡ್ಲಿ ಮನೆತನದವರು, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇವರಿಗೆ ಪ್ರಭಾವತಿ ಜೆ ನಾಯ್ಕ್ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇವೆ.
ಹಾಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಾರ್ಕೂರು ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಹಾಗೂ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಸದಾ ನಮಗೆ ಸಹಕಾರ ನೀಡುವಂತಹ ಪ್ರಗತಿಪರ ಕೃಷಿಕರು ಆಗಿರ್ತಕ್ಕಂಥ ಶ್ರೀ ಶಾಂತರಾಮ್ ಶೆಟ್ಟಿ ಸರ್ ಇವರು ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೆ ನಮ್ಮ ಶೌರ್ಯ ಘಟಕದ ಘಟಕ ಪ್ರತಿನಿಧಿಯಾಗಿರ್ತಕ್ಕಂಥ ಮಂಜುನಾಥ್ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನದಲ್ಲಿ ಶ್ರೀಯುತ ಪ್ರಕಾಶ್ ಶೆಟ್ಟಿ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಯಡ್ತಾಡಿ ಹಾಗೂ ತಾಲೂಕು ಜನಜಾಗೃತಿ ವೇದಿಕೆ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಇವರು ಕೂಡ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತರಿಗೆ ಶ್ರೀಯುತ ಅಣ್ಣಪ್ಪ ನಾಯ್ಕ್ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಸರ್. ಹಾಗೂ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಾವರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಆಗಿರ್ತಕ್ಕಂಥ ರಮೇಶ್ ಪಿ ಕೆ ಸರ್ ಇವರು ಕೂಡ ಉಪಸ್ಥಿತರಿದ್ದಾರೆ. ಇವರು ಕೂಡ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೆ ಒಕ್ಕೂಟದ ಅಧ್ಯಕ್ಷರಾಗಿದ್ದ ಮಂಜುಳಾ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಂತ್ರಶ್ರೀ ಕಾರ್ಯಕ್ರಮದ ಬಗ್ಗೆ ಸಮಗ್ರವಾದ ಮಾಹಿತಿ ಮಾರ್ಗದರ್ಶನ ನೀಡಲಿಕ್ಕಿರ್ತಕ್ಕಂಥ ಸಿ ಎಚ್ ಎಸ್ ಸಿ ಉಡುಪಿ ವಿಭಾಗೀಯ ಯೋಜನಾಧಿಕಾರಿ ಆಗಿರ್ತಕ್ಕಂಥ ಹರೀಶ್ ಎಚ್ ಎಸ್ ಸರ್ ಇವರು ಕೂಡ ಉಪಸ್ಥಿತರಿದ್ದಾರೆ. ಇವರು ಕೂಡ ಅತ್ಯಂತ ಪ್ರೀತಿಪೂರ್ವಕವಾದ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೆ ಒಕ್ಕೂಟ ಅಧ್ಯಕ್ಷರಾದಂಥ ಶಾಲಿನಿ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೂ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸದಾ ಮಾರ್ಗದರ್ಶಕರು, ಯೋಜನೆ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡುವಂಥ ಹಾಗೂ ನಮ್ಮ ಪೂಜ್ಯರ ಕುಟುಂಬಕ್ಕೆ ಆತ್ಮೀಯರಾಗಿರ್ತಕ್ಕಂಥ ಹಾಗೂ ಈ ಒಂದು ಯಂತ್ರಶ್ರೀ ಕಾರ್ಯಕ್ರಮ ನಿರಂತರವಾಗಿ ನಮ್ಮ ಅವರ ಮನೆಯಲ್ಲಿ ಆಯೋಜನೆ ಮಾಡಿ ನಮಗೆಲ್ಲರೂ ಕೂಡ ಸಹಕಾರ ನೀಡುವಂತ ಶ್ರೀಯುತ ಶ್ರೀನಿವಾಸ್ ಉಡುಪ ಸರ್ ಇವರು ನಮ್ಮ ಜೊತೆ ಇದ್ದಾರೆ. ಇವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೆ ನಮ್ಮ ದುರ್ಗಾಂಬ ಭಜನಾ ಮಂಡಳಿಯ ಅಧ್ಯಕ್ಷರಾಗಿದ್ದ ಶಾರದಾ ಇವರ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೊಂದು ಈ ರೈತ ಕ್ಷೇತ್ರ ಪಾಠಶಾಲೆಯಲ್ಲಿ ಉಪಸ್ಥಿತಿರುವಂತಹ ಸಿ ಎಚ್ ವಿಭಾಗದ ಎಲ್ಲ ಯೋಜ ಕಚೇರಿಯ ಸಿಬ್ಬಂದಿಗಳು, ಕಚೇರಿಯ ಪ್ರಬಂಧಕರು, ನಮ್ಮ ತಾಲೂಕಿನ ಕೃಷಿ ಮೇಲ್ವಿಚಾರಕರು ಹಾಗೂ ನಮ್ಮ ಶೌರ್ಯ ಘಟಕದ ಎಲ್ಲ ಸದಸ್ಯರುಗಳು, ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಎಲ್ಲ ಪ್ರಗತಿ ಬಂಧು ಪ್ರಗತಿಪರ ರೈತ ಮಹಿಳೆಯರು, ರೈತ ಕೃಷಿಕರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಯೂಟ್ಯೂಬರ್ ಆಗಿರ್ತಕ್ಕಂಥ ಶಾನ್ ಬಾಬು ಅವರು ಕೂಡ ತಮ್ಮ ಯೂಟ್ಯೂಬ್ ಮೂಲಕ ಈ ಒಂದು ಪ್ರಚಾರ ಮಾಡಿ ನಮ್ಮನ್ನು ಕೂಡ ತೊಡಗಿಸಿಕೊಂಡಿದ್ದಾರೆ. ಇವರನ್ನು ಕೂಡ ಅತ್ಯಂತ ಈ ಒಂದು ವೇದಿಕೆ ಸ್ವಾಗತವನ್ನು ಕೋರುತ್ತಾ ಹಾಗೂ ಎಲ್ಲ ಮನೆಯ ಎಲ್ಲ ಸಹಕಾರ ನೀಡುವಂತಹ ಎಲ್ಲ ಮನೆಯವರ ಸದಸ್ಯರನ್ನು ಕೂಡ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಸ್ವಾಗತ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.
ಎಲ್ಲರನ್ನ ಸ್ವಾಗತಿಸಿದಂಥ ಬಾರ್ಕೂರು ವಲಯದ ಮೇಲ್ವಿಚಾರಕರಾದಂಥ ರವೀಂದ್ರ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವಂತಹ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಎಲ್ಲರತ್ರ ಕೇಳ್ಕೊಳ್ತೇನೆ.
ಇಲ್ಲೇ ಬನ್ನಿ, ನೀವು ಇಲ್ಲಿ ಕವರ್ ಆಗಿ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲಿ ನೀವು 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 ತಗೊಳ್ಳಿ.
ಸರ್ ಅಲ್ಲ, ನಾ ನಾ ನೀವು ತಗೊಳ್ಳಿ ಅಲ್ಲ, ನೀವು ತಕೊಳ್ಳಿ.
ಅವ್ರ ಮನೆ ಪರವಾಗಿ ಒಬ್ಬರು ಅಂಡರ್.
ಹಾಂ ಹಾಂ ಅಲ್ಲ,
ಬನ್ನಿ ಬೇಕಾದ್ರೆ, ಇವರು ಒಕ್ಕೂಟದ ಅಧ್ಯಕ್ಷರಿದ್ದಾರೆ, ನಮ್ಮ ಹಿರಿಯವರು ಬನ್ನಿ, ಒಂದೆರಡು
ಬನ್ನಿ ಅಧ್ಯಕ್ಷ. ಹಾಂ.
ಬನ್ನಿ.
ಬನ್ನಿ ಬನ್ನಿ ಅಮ್ಮ, ಬನ್ನಿ, ನೀವು ಬನ್ನಿ.
ಪ್ರಜ್ವಲಿಸುವ ದೀಪ ಬೆಳಗುವುದರ ಮೂಲಕ ಈ ಒಂದು ಯಾಂತ್ರಿಕತ ಭತ್ತ ಬೇಸಾಯದ ತರಬೇತಿಗೆ ಚಾಲನೆ ನೀಡಲು ನೀಡುವ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಬ್ರಹ್ಮಾವರ ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳು ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕಾಗಿ ಕೇಳ್ಕೊಳ್ತೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಮಂಜುನಾಥ ಸ್ವಾಮಿಯನ್ನ, ಜನಾರ್ದನ ದೇವರನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಈ ಒಂದು ಸರಳ ಮತ್ತೆ ಅತ್ಯಂತ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನ ಗೌರವಪೂರ್ವಕದಿಂದ ಗುರುತಿಸಿಕೊಂಡು, ಮುಂಭಾಗದಲ್ಲಿರುವಂತಹ ಎಲ್ಲ ಮಹನೀಯರನ್ನ ಗುರುತಿಸಿಕೊಂಡು, ಆತ್ಮೀಯರೇ, ನಮ್ಮ ಭತ್ತ ಸಾಂಪ್ರದಾಯಿಕ ಬೆಳೆ. ನಾವು ಏನೇ ವಾಣಿಜ್ಯ ಬೆಳೆಗಳನ್ನ ಬೆಳಿಬಹುದು, ಆದ್ರೆ ಅದನ್ನು ತಿನ್ಲಿಕ್ಕೆ ಅದನ್ನೇ ತಿನ್ಲಿಕ್ಕೆ ಆಗುದಿಲ್ಲ. ಈಗ ಅಡಿಕೆ ಇರ್ಬೋದು, ಬೇರೆ ಬೇರೆ ಇದನ್ನ ನಾವು ವಾಣಿಜ್ಯ ದೃಷ್ಟಿಯಿಂದ ಮಾಡ್ತೇವೆ. ಆದ್ರೆ ಭತ್ತ ಬೆಳೆಯದಿದ್ರೆ ನಾವು ಊಟಕ್ಕೆ ಆ ನಮ್ಗೆ ತುಂಬಾ ಸಮಸ್ಯೆ ಆಗುವಂಥದ್ದು ಆಗ್ತದೆ. ಈ ಭತ್ತ ಆ, ನಮ್ಮ ಹಿಂದಿನವರು ಅತ್ಯಂತ ಏನ್ ಕೇಳಿದ್ರೆ ಅದನ್ನ ಮಾಡ್ಕೊಂಡು ಬಂದು ಇವಾಗ ಏನಾಗ್ತದೆ ಕೇಳಿದ್ರೆ ಕೆಲವರು ಅದಕ್ಕೆ ವಿಮುಖರಾಗುವಂತಹ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಅಂತ ಕೇಳಿದ್ರೆ ಬೇರೆ ಬೇರೆ ಅದರಲ್ಲಿ ಆ ಕೂಲಿಗಾಳುಗಳ ಆಳುಗಳ ಸಮಸ್ಯೆ ಇರ್ಬೋದು, ಆ ನಿರ್ವಹಣೆಯಲ್ಲಿ ಅವರಿಗೆ ಆಗ್ತಾ ಇರುವಂತ ಖರ್ಚು ಇರ್ಬೋದು, ಬೇರೆ ಬೇರೆ ದೃಷ್ಟಿಯಿಂದ ಆ ಏನ್ ಕೇಳಿದ್ರೆ ಇದನ್ನ ಸ್ವಲ್ಪ ಕೆಲವರು ಬಿಡ್ತಾ ಬಂದಿದ್ದಾರೆ, ಕೆಲವರು ಹಡಿಲು ಬಿಟ್ಟಿದ್ದಾರೆ, ಈ ರೀತಿ ಆಗ್ತಾ ಇದೆ. ಇದನ್ನ ನಾವು ತಪ್ಪಿಸ್ಲಿಕ್ಕೆ ಇವತ್ತು ಅನಿವಾರ್ಯವಾಗಿ ಏನ್ ಕೇಳಿದ್ರೆ ಈ ನಾವು ಯಂತ್ರಗಳ ಮೊರೆಯನ್ನ ಹೋಗ್ಬೇಕಾದಂತ ಅವಶ್ಯಕತೆ ಇವತ್ತಿನ ದಿವಸದಲ್ಲಿ ಇದೆ. ಹಾಗಾಗಿ ಆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ಈ ಒಂದು ಕೃಷಿ ಯಂತ್ರೋಪಕರಣಗಳನ್ನ ಅತ್ಯಂತ ಕಡಿಮೆ ಬೆಲೆಗೆ ಆ ಬಾಡಿಗೆಯನ್ನ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಪೂಜ್ಯರು ಮಾಡಿದ್ದಾರೆ. ಆ ಬಹುಶಃ ಈ ಭಾಗದಲ್ಲಿ ಉಡುಪರ ಒಂದು ಕುಟುಂಬದ ಕೊಡುಗೆ ತುಂಬಾ ಇದೆ. ಪೂಜ್ಯರೇ ಬಂದು ಇಲ್ಲಿ ಈ ಯಂತ್ರ ಶ್ರೀ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದರ ನಂತರ ಪ್ರತಿ ವರ್ಷನೂ ಕೂಡ ಆ ಅವರು ನಡ್ಸ್ಕೊಂಡು ಹೋಗಿ ಬರ್ತಾ ಇದ್ದಾರೆ. ಆ ಹಾಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಬಹುಶಃ ನಾವಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ಕೂಡ ತಗೊಳ್ಳಿಕ್ಕಿದೆ, ಮತ್ತೆ ನಮ್ಮ ಮಿತ್ರರಾದಂಥ ಹರೀಶ್ ಸರ್ ಅವರು ಕೊಡ್ತಾರೆ. ಆದ್ರೆ ಈ ಒಂದು ಅತ್ಯಂತ ಮಹತ್ವಪೂರ್ಣ ಕಾರ್ಯಕ್ರಮಕ್ಕೆ ಆ ಈ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಉಡುಪರ ಕುಟುಂಬದವರಿಗೂ, ಅದೇ ರೀತಿಯಲ್ಲಿ ನಮ್ಮ ಯೋಜನೆಯ ಸದಾ ಹಿತೈಷಿಗಳು ಮಾರ್ಗದರ್ಶಕರು ಆದಂತಹ ಶ್ರೀಯುತ ಶಾಂತರಾಮ್ ಶೆಟ್ಟಿ ಸರ್ ಅವರು, ಪ್ರಕಾಶ್ ಶೆಟ್ಟಿ ಸರ್ ಅವರನ್ನು ಕೂಡ ಗೌರವದಿಂದ ಅವರಿಗೆ ವಂದನೆಯನ್ನ ತಿಳಿಸಿ, ಇಲ್ಲಿ ಬಂದಿರುವಂತಹ ನಿಮ್ಗೆಲ್ಲರಿಗೂ ಕೂಡ ವಂದನೆಯನ್ನು ತಿಳಿಸಿ, ಆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ನಾವು ಈ ಯಂತ್ರಶ್ರೀ ಇದನ್ನ ಉಪಯೋಗಗಳನ್ನ ಪಡ್ಕೊಳ್ಳೋಣ. ಇದು ಬಂದ ಮೇಲೆ ನಾವು ಗಮನಿಸುವಂತ ವಿಚಾರ ಏನ್ ಕೇಳಿದ್ರೆ, ಎಷ್ಟೋ ಜನ ಈಗ ಹಡಿಲು ಬಿಟ್ಟವರು ಕೂಡ ಕೆಲವರು ಕೃಷಿ ಮಾಡ್ಲಿಕ್ಕೆ ತೊಡಗಿದ್ದಾರೆ, ಅಥವಾ ಅವರು ಅದರಲ್ಲಿ ಇದನ್ನ ಮಾಡ್ಬೋದು. ಯಂತ್ರಶ್ರೀ ಬಂದ ಮೇಲೆ ಅವರು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಹಾಗೆ ಇದು ಹೆಚ್ಚು ಇನ್ನಷ್ಟು ಪ್ರಚಾರ ಆಗಿ ಎಲ್ಲ ಕಡೆಯಲ್ಲಿ ಕೂಡ ಇದು ಆಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ.
ಈ ಒಂದು ಯಂತ್ರಶ್ರೀ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸಿ ಎಚ್ ಎಸ್ ಸಿ ಯೋಜನಾಧಿಕಾರಿಗಳಂತ ಹರೀಶ್ ಸರ್ ಅವರು ನೀಡಬೇಕಾಗಿ ಅವ್ರ ಹತ್ರ ಕೇಳ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ಸ್ವಾಮಿ ಮಂಜುನಾಥ ಸ್ವಾಮಿಯನ್ನು, ಅಣ್ಣಪ್ಪ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸ್ತಾ, ಸಾನ್ನಿಧ್ಯ ದೇವರಾದಂಥ ಜನಾರ್ದನ ಸ್ವಾಮಿಗೆ ವಂದಿಸುತ್ತಾ, ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡಿಕೊಳ್ಳುತ್ತಾ, ಈ ದಿವಸ ಬಹಳ ಸಂತೋಷದಾಯಕವಾದಂಥ ಒಂದು ಸಂದರ್ಭ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಈ ಒಂದು ನಮ್ಮ ಬಾರ್ಕೂರು ಉಡುಪರ ಒಂದು ಕುಟುಂಬದಲ್ಲಿ ಇವತ್ತು ನಾವು ಯಂತ್ರಶ್ರೀಯ ಬಗ್ಗೆ ಒಂದು ಕಾರ್ಯಕ್ರಮದಲ್ಲಿ, ಅಂದರೆ ಇಲ್ಲಿಯ ಒಂದು ಕಾರ್ಯಕ್ರಮ ನಡೆಯುವುದು, ಇಲ್ಲಿಗೆ ಬರುವುದಂದ್ರೆ ಸಹ ನಮಗೊಂದು ರೀತಿಯ ಖುಷಿ. ನಾನು ಓಪನ್ ಆಗಿ ಹೇಳುವುದಾದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಾಗಿರುವಂಥ ನಮ್ಮ ಎಲ್ಲ ಹಿರಿಯರಿಗೆ ವಂದನೆಯನ್ನು ಸಲ್ಲಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಕೂತಿರುವಂಥ ಎಲ್ಲ ನಮ್ಮ ಒಕ್ಕೂಟದ ಮತ್ತು ನಮ್ಮ ಶೌರ್ಯದ ನಮ್ಮ ಯೋಜನೆಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆಲ್ಲರಿಗೂ ನಾನು ಪ್ರೀತಿಯ ವಂದ ವಂದನೆಯನ್ನು ಸಲ್ಲಿಸ್ತಾ, ಆಡು ಮುಟ್ಟದ ಸೊಪ್ಪಿಲ್ಲ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇಲ್ಲದ ಕಾರ್ಯಕ್ರಮ ಇಲ್ಲ. ಜನನ ಮತ್ತು ಮರಣ ಈ ನಡುವಿನಲ್ಲಿ ಬರುವಂಥ ಒಂದು ಬಹಳ ಉದ್ದವಾದ ಲಾಂಗ್ ಆದಂಥ ಒಂದು ಜೀವನ ವ್ಯವಸ್ಥೆಯಲ್ಲಿ ಏನೆಲ್ಲ ಒಂದು ವ್ಯಕ್ತಿಗೆ ಬೇಕು, ಒಂದು ಕುಟುಂಬಕ್ಕೆ ಬೇಕು, ಎಲ್ಲ ಕಾರ್ಯಕ್ರಮವನ್ನು ಒಂದು ಕೊಟ್ಟಂಥ ಒಂದು ಸಂಸ್ಥೆ ಇದ್ದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಅದರಲ್ಲಿ ಸಹ ನಾವು ಆ ಕಾರ್ಯಕ್ರಮದ ಬಗ್ಗೆ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ, ಅರ್ಥ ಮಾಡಿಕೊಳ್ಳದಿದ್ದರೆ ಮಾತ್ರ ಬೇರೆ ಬೇರೆ ರೀತಿಯ ತಪ್ಪು ಮಾಹಿತಿಗಳು ನಮ್ಮ ಕಿವಿಗೆ ಬೀಳ್ಬೋದು. ಆದರೆ ಪೂಜ್ಯರು ಇವತ್ತು ಎಲ್ಲ ಕಾರ್ಯಕ್ರಮವನ್ನು ಇವತ್ತು ಯೋಜನೆಯ ಮೂಲಕ ಕೊಟ್ಟಿದ್ದಾರೆ. ಬಹಳ ದೊಡ್ಡದಾದಂಥ ನಲವತ್ತೈದು ಸಾವಿರಕ್ಕಿಂತ ಮಿಕ್ಕಿ ಒಂದು ಕಾರ್ಯಕರ್ತರ ದೊಡ್ಡ ಪಡೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯೊಟ್ಟಿಗೆ ಇದ್ದುಕೊಂಡು ಇವತ್ತು ನಮ್ಮ ಎಲ್ಲ ರೈತ ಕುಟುಂಬ ಇರ್ಬೋದು, ಮಧ್ಯಮ ಬಡ ಕುಟುಂಬ ಇರ್ಬೋದು, ಅವರೊಟ್ಟಿಗೆ ಇದ್ದುಕೊಂಡು ಒಂದು ಜೀವನದಲ್ಲಿ ಬದಲಾವಣೆಗೋಸ್ಕರ ಹೊಸ ಹೊಸ ಕಾರ್ಯಕ್ರಮವನ್ನು ಇವತ್ತು ತೊಡಗಿಸಿಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪೂಜ್ಯರು ಕೈಗೊಂಡಂಥ ಬಹಳ ಒಂದು ವಿಶೇಷವಾದ ಕಾರ್ಯಕ್ರಮ ಅಡಿಲು ಭೂಮಿ ಪುನಶ್ಚೇತನ ಕಾರ್ಯಕ್ರಮ. ಇವತ್ತು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಈಗ ನಮ್ಮ ಸರ್ ಹೇಳುವಾಗ ಹೇಳಿದರು, ಬೇರೆ ಬೇರೆ ಕಾರಣಕ್ಕೋಸ್ಕರ ಇವತ್ತು ಅದು ಸಹ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಡಿಲು ಭೂಮಿ ಭೂಮಿ ಬಿದ್ದಂಥ ಈ ಒಂದು ಭೂಮಿಯನ್ನು ಪುನಶ್ಚೇತನಗೊಳಿಸಿ ಪುನಃ ನಾವು ಭತ್ತದ ಕೃಷಿಯನ್ನು ನಾವು ಮಾಡಬೇಕೆಂಬ ನಿಟ್ಟಿನಲ್ಲಿ ಪೂಜ್ಯರು ಕಾರ್ಯಕ್ರಮವನ್ನು ಕೈಗೊಂಡರು. ಕಳೆದ ಒಂದು ವರ್ಷದಲ್ಲಿ ಪೂಜ್ಯರು ನಮ್ಮ ಈ ಒಂದು ನಮ್ಮ ಕುಟುಂಬದ ಈ ಒಂದು ಇಡೀ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಪೂಜ್ಯರಲ್ಲಿ ಭಾಗವಹಿಸಿದ್ರು. ಪೂಜ್ಯರು ಮಾಡುವಂಥ ಈ ಒಂದು ಬಹಳ ದೊಡ್ಡ ಕಾರ್ಯಕ್ರಮದಲ್ಲಿ ಇಡೀ ಕುಟುಂಬವೇ ತನ್ನನ್ನು ತಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಒಂದು ಕುಟುಂಬ ಇದ್ದರೆ ಅದು ನಮ್ಮ ಬಾರ್ಕೂರು ಉಡುಪರ ಕುಟುಂಬ. ನಾನು ಕ್ಷೇತ್ರದ ಪರವಾಗಿ ವಿಶೇಷವಾದಂಥ ಅಭಿನಂದನೆಯನ್ನು ಆ ಕುಟುಂಬಕ್ಕೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ನಮ್ಮ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಈ ಸಿ ಎಚ್ ಎಸ್ ಸಿ ಕೃಷಿ ಯಂತ್ರಧಾರೆ ಈ ಒಂದು ವ್ಯಾಪ್ತಿಯಲ್ಲಿ ನಮ್ಮ ಉಡುಪಿ ವಿಭಾಗಕ್ಕೆ ಸಾಧನ ಪ್ರಸ್ತುತ ಸಾಧನ ಕುಮಟಾದಿಂದ ನಮ್ಮ ಹತ್ತಿರದ ಬೆಳ್ತಂಗಡಿ ನಾರಾವಿವರೆಗೆ ಇವತ್ತು ನಮ್ಮ ವ್ಯಾಪ್ತಿ ಇದೆ. ಈ ಒಂದು ವರ್ಷದಲ್ಲಿ ನಮ್ಮ ಈ ಯಂತ್ರಶ್ರೀಯ ಮೂಲಕ ಭತ್ತದ ನಾಟಿಯನ್ನು ಮಾರ್ಗದರ್ಶನ ಕೊಟ್ಟು ಮಾಡುವುದರ ಮೂಲಕ, ನರ್ಸರಿ ಮಾಡುವುದರ ಮೂಲಕ, ಅದರ ಒಟ್ಟಿಗೆ ಅತಿ ಕಡಿಮೆ ದರದಲ್ಲಿ ಇವತ್ತು ರೈತ ಕುಟುಂಬಕ್ಕೆ ಯಂತ್ರೋಪಕರಣವನ್ನು ಒದಗಿಸುವಂಥ ಕೆಲಸ ಇವತ್ತು ಪೂಜ್ಯರು ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭ ಮಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಸಿ ಎಚ್ ಎಸ್ ಸಿ ಯಂತ್ರೋಪಕರಣ ಕಾರ್ಯಕ್ರಮ ಸರ್ಕಾರದೊಟ್ಟಿಗೆ ಇರುವಂಥ ಒಂದು ಕಾರ್ಯಕ್ರಮ. ಇವತ್ತು ಹೊರಗಡೆ ಇವತ್ತು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಸಾವಿರದ ಮುನ್ನೂರು ಸಾವಿರದ ಇನ್ನೂರು ಮನಸ್ಸಿಗೆ ಬಂದಾಗ ರೇಟಿಗೆ ಒಂದು ಇವತ್ತು ಟ್ರ್ಯಾಕ್ಟರನ್ನು ಹೊಡೆಯುತ್ತಾ ಇದ್ದಾರೆ. ಆದರೆ ನಮ್ಮ ಕ್ಷೇತ್ರದ ವತಿಯಿಂದ ಇವತ್ತು ಲಾಭದ ದೃಷ್ಟಿಯಿಂದ ಇವತ್ತು ಯೋಜನೆಯನ್ನು ಪೂಜ್ಯರು ನಡೆಸ್ ನಡೆಸ್ಕೊಡ್ತಾ ಇಲ್ಲ. ಕೇವಲ ನಮ್ಮ ಕುಟುಂಬಕ್ಕೆ, ರೈತ ಕುಟುಂಬಕ್ಕೆ ಅವರಿಗೆ ಸಹಕಾರಿಯಾಗಬೇಕು ಎಂಬ ಉದ್ದೇಶದಿಂದ ಇವತ್ತು ಕೇವಲ ಒಂದು ಸಾವಿರ ರೂಪಾಯಿಗೆ ಇವತ್ತು ನಮ್ಮ ಟ್ರ್ಯಾಕ್ಟರ್ ಓಡ್ತಾ ಇದೆ. ನಾನು ನಿನ್ನೆ ಕನ್ಯಾನ, ಇಟ್ಲ ಕನ್ಯಾನಕ್ಕೆ ಫೀಲ್ಡ್ಗೆ ಹೋಗಿದ್ದೆ. ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಇವತ್ತು ಆ ಭಾಗದಲ್ಲಿ ಇವತ್ತು ಟ್ರ್ಯಾಕ್ಟ್ರ್ ಒಂದು ಗಂಟೆಯ ಇದಿದೆ. ಆದರೆ ನಾವು ಕೇವಲ ಒಂದು ಸಾವಿರದ ನೂರು ರೂಪಾಯಿಗೆ ನಾವು ಅಲ್ಲಿ ಹೊಡೆಯುತ್ತಾ ಇದ್ದೇವೆ. ಯಾಕಂದರೆ ಇವತ್ತು ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಏರಿಕೆಯಾಗಿರುವಂಥ ಪೆಟ್ರೋಲ್ ಬೆಲೆಯ ಇದು ಡೀಸೆಲ್ ಬೆಲೆಯ ಒಂದು ಇದು ಪ್ಲಸ್ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಇವತ್ತು ಕೂಲಿಗೆ ನಮ್ಮ ಡ್ರೈವರನ್ನು ಇಟ್ಕೊಂಡು ಎಲ್ಲವನ್ನು ನಿರ್ವಹಣೆ ಮಾಡಿ ನಮಗೆ ಅಲ್ಲಿಂದ ಅಲ್ಲಿಗೆ ಆದರೆ ಸಾಕೆಂಬ ಉದ್ದೇಶಕ್ಕೆ ಇವತ್ತು ಸಿ ಎಚ್ ಎಸ್ ಸಿ ಕೇಂದ್ರವನ್ನು ಪೂಜ್ಯರು ನಡೆಸ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ನಮ್ಮ ಯಂತ್ರಶ್ರೀ ಇದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಅದರ ನಂತರ ಈ ಒಂದು ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಈ ಸರಿ ನಾವು ಹತ್ತು ಸಾವಿರಕ್ಕಿಂತ ಮಿಕ್ಕಿ ಎಕರೆಯಷ್ಟು ಇವತ್ತು ಯಂತ್ರಶ್ರೀ ನಾಟಿ ಮಾಡುವಂತಹ ಗುರಿಯನ್ನು ಸಹ ಈ ಸರಿ ಹೊಂದಿದ್ದೇವೆ. ಅದರಲ್ಲಿ ಸಹ ಈ ವರ್ಷದಲ್ಲಿ ಪೂಜ್ಯರು ಇನ್ನೂ ಸಹ ಸ್ವಲ್ಪ ಒಂದು ಯೋಚನೆ ಮಾಡಿಕೊಂಡು ನಮ್ಮ ಯಂತ್ರೋಪಕರಣಗಳು, ನಮ್ಮ ನಾಟಿ ಮಾಡುವಂಥ ಯಂತ್ರೋಪಕರಣಗಳು ನಮ್ಮ ರೈತರಿಗೆ ಚೆನ್ನಾಗಿ ಬಹಳ ಫಾಸ್ಟಾಗಿ ಸಿಗಬೇಕೆಂಬ ಉದ್ದೇಶ ಇಟ್ಕೊಂಡು ಈ ಸರಿ ನಮ್ಮ ಇಡೀ ರಾಜ್ಯಾದ್ಯಂತ ಹತ್ತು ಯಂತ್ರಶ್ರೀ ಭತ್ತದ ನಾಟಿ ಯಂತ್ರ ಬ್ಯಾಂಕ್ ಅನ್ನು ಮಾಡಿದ್ದಾರೆ. ಹತ್ತು ಇಡೀ ರಾಜ್ಯದಲ್ಲಿ ನಮ್ಗೆ ಹತ್ತು ಯಂತ್ರಶ್ರೀ ನಾಟಿ ಬ್ಯಾಂಕ್, ಪ್ರತಿಯೊಂದು ಯಂತ್ರಶ್ರೀ ಬ್ಯಾಂಕಿನಲ್ಲಿ ಇಪ್ಪತ್ತರಿಂದ ಮೂವತ್ತು ಯಂತ್ರಗಳು ಇವತ್ತು ರೆಡಿಯಾಗಿದ್ದುಕೊಂಡು ಇವತ್ತು ಸಕಾಲದಲ್ಲಿ ನಮ್ಮ ರೈತರಿಗೆ ಇವತ್ತು ಸರ್ವಿಸ್ ಕೊಡಬೇಕೆಂಬ ಉದ್ದೇಶದಿಂದ ನಮ್ಮ ಉಡುಪಿ ವಿಭಾಗಕ್ಕೆ ಸಹ ನಮಗೆ ಮೂರು ಯಂತ್ರಶ್ರೀ ನಾಟಿ ಬ್ಯಾಂಕ್ ಬರ್ತದೆ. ಒಂದು ನಮ್ಮದು ಮಂಕಿ, ಹೊನ್ನಾವರ ತಾಲೂಕಿನ ಮಂಕಿ ಭಾಗದಲ್ಲಿದೆ. ಮತ್ತೊಂದು ನಮ್ಮ ಕಾಲಾವರ ಬೈಂದೂರು ಇದರಲ್ಲಿ ಸಂಬಂಧಪಟ್ಟಾಗೆ ಬೈಂದೂರು ಬೈಂದೂರು ಭಾಗದಲ್ಲಿದೆ. ಹಾಗೆ ನಮ್ಮ ಅಜಕಾರು ಈ ಭಾಗದ ಎಲ್ಲ ರೈತರಿಗೆ ಕವರ್ ಮಾಡಿಕೊಂಡು ಅಜಕಾರು ಭಾಗದಲ್ಲಿ ಮೂರು ಯಂತ್ರಶ್ರೀ ನಾಟಿ ಬ್ಯಾಂಕ್ ಇದೆ. ತಮಗೆ ಗೊತ್ತಿರ್ಬೋದು, ಇದಕ್ಕಿಂತ ಎರಡು ಮೂರು ವರ್ಷಕ್ಕಿಂತ ಮೊದಲು ನಮ್ಮದು ಹಾರ್ವೆಸ್ಟರ್ ಬ್ಯಾಂಕ್ ಮೂರು, ಅಂದರೆ ನಮ್ಮದು ಕಾಲಾವಾರ ಹಾರ್ವೆಸ್ಟರ್ ಬ್ಯಾಂಕ್ ಪ್ಲಸ್ ನಮ್ಮದು ಮೈಸೂರಲ್ಲಿ ಮತ್ತು ದಾವಣಗೆರೆಯಲ್ಲಿ ಅಲ್ಲಿ ಸಹ ಇಪ್ಪತ್ತು ಹಾರ್ವೆಸ್ಟಿಂಗ್ ಮಾಡುವಂಥ ಇವತ್ತು ಕಟಾವು ಮಾಡುವಂಥ ಯಂತ್ರಗಳು ಅಲ್ಲಿದೆ. ಯಾಕೆಂದರೆ ಒಂದೇ ಭಾಗದಲ್ಲಿ ಇದ್ದುಕೊಂಡು ಇಡೀ ರಾಜ್ಯಾದ್ಯಂತ ಅವರು ಸಂಚಾರ ಮಾಡಿಕೊಂಡು ಇವತ್ತು ನಮ್ಮ ರೈತರಿಗೆ ಸರ್ವಿಸ್ ಕೊಡುವಂಥ ಕೆಲಸ ಆಗ್ತಾ ಇದೆ. ಅದರೊಟ್ಟಿಗೆ ಇವತ್ತು ನಮ್ಮ ರೈತರು ಈ ಯಂತ್ರಶ್ರೀ ನಾಟಿಯ ಬಗ್ಗೆ ತುಂಬ ಸಪೋರ್ಟನ್ನು ಸಹ ಖಂಡಿತವಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಈ ಇತ್ತೀಚಿನ ದಿನದಲ್ಲಿ ಎಲ್ಲರೂ ಈ ಯಂತ್ರಶ್ರೀ ನಾಟಿ ಬಹಳ ಉತ್ತಮ. ಯಾಕಂದರೆ ಇವತ್ತು ಖರ್ಚು ವೆಚ್ಚವನ್ನು ನಾವು ಸರಿಯಾದ ರೀತಿಯಲ್ಲಿ ವ್ಯತ್ಯಾಸವನ್ನು ಗಮನಿಸ್ತಾ ಹೋದರೆ ಇವತ್ತು ಅರ್ಧಕ್ಕೆ ಅರ್ಧ ಇದರಲ್ಲಿ ಅಂದರೆ ಮ್ಯಾನ್ಯುವಲ್ ಆಗಿ ನಾವು ಮೊದಲಿನ ಒಂದು ಸಾಂಪ್ರದಾಯಿಕವಾಗಿ ಇವತ್ತು ಏನು ನಾವು ನಾಟಿ ಮಾಡ್ತಾ ಇದ್ದೇವೋ ಅದಕ್ಕಿಂತ ಇವತ್ತು ಯಂತ್ರದ ಮೂಲಕ ನಾಟಿ ಮಾಡೋದಕ್ಕಿಂತ ಅರ್ಧಕ್ಕಿಂತ ಅರ್ಧ ಇವತ್ತು ಆಗುತ್ತಿರುವಂಥ ಖರ್ಚು ವೆಚ್ಚವು ಕಡಿಮೆ ಆಗಿದೆ. ಅದರ ಒಟ್ಟಿಗೆ ಇವತ್ತು ನಮ್ಮಲ್ಲಿ ಬಹಳ ದೊಡ್ಡ ನಮ್ಮ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ನಾವು ಎದುರಿಸಿರುವಂಥ ಕೂಲಿ ಆಳಿನ ಸಮಸ್ಯೆ, ಅದನ್ನು ಸಹ ಇದಕ್ಕೆ ದೊಡ್ಡ ಪರಿಹಾರ ಸಿಗುವಂಥ ಕೆಲಸ ಇವತ್ತು ಯಂತ್ರಶ್ರೀ ನಾಟಿಯ ಮೂಲಕ ಇವತ್ತು ಆಗ್ತಾ ಇದೆ. ಇವತ್ತು ಈ ಕಾರ್ಯಕ್ರಮ ಸೀಡ್ಸ್ ಟು ಸೀಡ್ಸ್ ಅಂದರೆ ಭತ್ತದ ಭತ್ತ ಭತ್ತದಿಂದ ಭತ್ತ ಇವತ್ತು ಎಲ್ಲದಕ್ಕೂ ಯಂತ್ರಗಳಿವೆ. ಇವತ್ತು ನಾವು ಟ್ರೇಗೆ ಭತ್ತವನ್ನು ಕೈಯಲ್ಲಿ ಹಾಕಬೇಕಾಗಿಲ್ಲ, ಇದಕ್ಕೆ ಅದಕ್ಕೆ ಸಹ ಒಂದು ಸಣ್ಣ ಒಂದು ಮಿಷಿನ್ ಇದೆ, ಇದೆ ಮ್ಯಾನ್ಯುವಲ್ ಆಗಿ ಮಾಡುವಂಥ ಮಿಷಿನ್. ಖಾಲಿ ಅದಕ್ಕೆ ಜಸ್ಟ್ ಮೇಲಿಂದ ಪಾಸ್ ಮಾಡಿದರೆ ಸಾಕು, ಇನ್ನೂರು ಇನ್ನೂರೈವತ್ತು ಗ್ರಾಮಿನ ಒಳಗೆ ಇವತ್ತು ಭತ್ತ ನೀಟಾಗಿ ಇವತ್ತು ನಮ್ಮ ಕಣ್ಣೆದುರಿಗೆ ಇದೆ ಮಾಡಿದಂಥ ಸಸಿ ಮಡಿ ನೀಟಾಗಿ ಬೀಳುವಂಥ ವ್ಯವಸ್ಥೆ ಇದೆ. ಇವತ್ತು ಎಲ್ಲ ಭತ್ತ ಎಲ್ಲ ತೆನೆ ತೆನೆ ಬಂದು ಭತ್ತ ಕಟಾವಿಗೆ ರೆಡಿಯಾಗಿದೆ. ನೇರವಾಗಿ ಇವತ್ತು ಹಾರ್ವೆಸ್ಟಿಂಗ್ ಮಾಡೋದ್ರ ಮೂಲಕ ಡೈರೆಕ್ಟಾಗಿ ಇವತ್ತು ನಾನು ಗಮನಿಸಿದ್ದೇನೆ, ಯಾರು ಸಹ ಇವತ್ತು ಮನೆಗೆ ಕೊಂಡೋಗ್ತಾ ಇಲ್ಲ ಭತ್ತ ಗೋಣಿ ಚೀಲ ತುಂಬಿಸಿ, ನೇರವಾಗಿ ಇವತ್ತು ನಮ್ಮ ಮಿಲ್ಲಿಗೆ ಕೊಂಡೋಗುವಂಥ ವ್ಯವಸ್ಥೆ ಅಷ್ಟು ಅಷ್ಟು ಫಾಸ್ಟಾಗಿ ಇವತ್ತು ಯಂತ್ರೋಪಕರಣ ಇವತ್ತು ನಮ್ಮಲ್ಲಿದೆ. ದಯವಿಟ್ಟು ಎಲ್ಲರೂ ಯಂತ್ರೋಪಕರಣದ ಒಂದು ಸದುಪಯೋಗವನ್ನು ಪಡ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಇವತ್ತು ಹೌದು ಮಾಡುವಂಥ ಪ್ಲ್ಯಾನನ್ನು ಹಾಕೊಂಡಿದ್ದಾರೆ. ಖಂಡಿತವಾಗಿ ಕ್ಷೇತ್ರದ ಸ್ವಾಮಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಈ ಒಂದು ಇದನ್ನು ಒಳ್ಳೆ ರೀತಿಯಲ್ಲಿ ಅವರ ಕೈಯಲ್ಲಿ ಮಾಡುವಂಥ ಜನಾರ್ದನ ಸ್ವಾಮಿ ಶಕ್ತಿಯನ್ನು ಕೊಡಲಿ ಅಂತ ನಾನು ಸಹ ದೇವರನ್ನು ಪ್ರಾರ್ಥನೆ ಮಾಡ್ತಾ, ನಮ್ಮ ಮುಂದಿನ ಒಂದು ಸಬ್ಜೆಕ್ಟನ್ನು ನಾವು ಖಂಡಿತವಾಗಿ ಗದ್ದೆ ಹತ್ತಿರ ಹೋಗಿ ಅದು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಮಾಡಿದರೆ ಒಳ್ಳೆಯದಂತ ಒಂದು ಅನಿಸಿಕೆ ಒಟ್ಟಿಗೆ ತಮಗೆಲ್ರಿಗೂ ಒಂದು ಈ ಸಂದರ್ಭದಲ್ಲಿ ಶುಭಾಶಯ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಯಂತ್ರಶ್ರೀ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದಂಥ ಸಿ ಎಚ್ ಎಸ್ ಯೋಜನಾಧಿಕಾರಿಗಳಾದಂಥ ಹರೀಶ್ ಸರ್ ಅವರಿಗೆ ಧನ್ಯವಾದವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶಾಂತಾರಾಮ್ ಶೆಟ್ಟಿ ಸರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ.
ಕ್ಷೇತ್ರದ ಜನಾರ್ದನ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿಯವರು ವಂದಿಸ್ತಾ, ಪೂಜ್ಯ ಕಾವಂದರ ಆಶೀರ್ವಾದ ಬೇಡುತ್ತಾ, ಇವತ್ತು ನಮ್ಮ ಉಡುಪರ ಮನೆಯಲ್ಲಿ ಈ ಯಂತ್ರಶ್ರೀ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗ್ರಾಮೀಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಎಲ್ಲ ಅಧಿಕಾರಿಗಳೇ, ಈ ಒಂದು ಮನೆತನದ ಹಿರಿಯರಾದ ಕುಡುಪರೆ, ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದಂಥ ಶ್ರೀನಿವಾಸ ಉಡುಪರೆ, ಎಲ್ಲ ರೈತರೇ ಹಾಗೂ ಗ್ರಾಮಾಭಿವೃದ್ಧಿಯ ಸದಸ್ಯರೇ, ಶೌರ್ಯ ತಂಡದವರೇ, ಹಾಗೆ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಜನ ಬರ್ ಜನರನ್ನು ಒಟ್ಟು ಮಾಡೋದು ಬಹಳ ಕಷ್ಟ. ಆದರೆ ಈಗ ಸ್ವಲ್ಪ ಮಾಧ್ಯಮ, ಈ ಮೊಬೈಲನ್ನು ನೋಡುವವರು ಭಾಳಷ್ಟು ಹೆಚ್ಚಿಗೆ ಜನ ಇದ್ದಾರೆ. ಆ ದಿಸೆಯಲ್ಲಿ ಯೂಟ್ಯೂಬಿನ ಮುಖಾಂತರ ಈ ಒಂದು ಕಾರ್ಯಕ್ರಮ ಎಲ್ರಿಗೂ ಗೊತ್ತಾಗುವ ರೀತಿಯಲ್ಲಿ ತೋರಿಸಲಿಕ್ಕೆ ಆಗಮಿಸಿದಂಥ Rajesh Shanbhogue, ಎಲ್ಲ ರೈತ ಬಾಂಧವರೇ, ನಿಜವಾಗಿಯೂ ಪ್ರತಿಯೊಬ್ಬರಿಗೂ ಸಾಗುವಳಿ ಮಾಡುವುದಂತ ಹೇಳಿದರೆ ನಮ್ಮ ಎಲ್ಲ ನೂರಾರು ತಾಪತ್ರಗಳನ್ನು ಹೇಳ್ತಾರೆ, ನಮಗೆ ಆಗೋದಿಲ್ಲ, ಜನ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತೇಳಿ. ಅದೊಂದು ಕಾರಣ. ಆದರೆ ಯಾರಾದರೂ ಮಾಡಿಕೊಡ್ತೇನೆ ಅಂತ ಹೇಳಿದರೂ ಕೂಡ ಅದರ ಬಗ್ಗೆ ಸ್ವಲ್ಪ ವಿವರ ಕೇಳುವ ಅಂತ ಹೇಳುವ ಒಂದು ಪುರುಸೊತ್ತು ಜನರಿಗೆ ಇಲ್ಲದೇ ಇರುವಂಥ ಒಂದು ಪರಿಸ್ಥಿತಿ ಈಗ ನಮ್ಮ ಜನರಲ್ಲಿದೆ. ಆದರೆ ಏನೇ ಇರಲಿ, ಇದು ಇದೇ ರೀತಿ ಯಾರೂ ಸಾಗುವಳಿ ಮಾಡದೇ ಇದ್ದರೆ ಮುಂದೊಂದು ದಿನ ಖಂಡಿತ ನಮ್ಮ ದೇಶಕ್ಕೆ ಆಹಾರ ಸಮಸ್ಯೆ ಆಗುವುದಂತೂ ಖಂಡಿತ. ಆ ದಿಸೆಯಲ್ಲಿ ಪೂಜ್ಯ ಖಾವಂದರು ಎಲ್ಲ ಭೂಮಿ ಹಡಿಲು ಬೀಳಬಾರ್ದು, ಅದು ಸಾಗುವಳಿ ಮಾಡಬೇಕು, ಯಾವುದೇ ರೀತಿಯ ಕೃಷಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಇದಕ್ಕೆ ಇಂಥ ಒಂದು ಈ ಯಂತ್ರಶ್ರೀ ಅಂತ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಯಲ್ಲಿ ಮಾಡಿ ಅದನ್ನು ಅದರ ಬಗ್ಗೆ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರೇನೋ ಮಾರ್ಗದರ್ಶನ ಅಥವಾ ಯಂತ್ರೋಪಕರಣವನ್ನು ನೀಡ್ಬೋದು, ಆದರೆ ಅಲ್ಲಿ ಅದರ ಒಂದು ಮುಂದಾಳತ್ವ ವಹಿಸ್ಕೊಳ್ಳಿಕ್ಕೆ ಯಾರೂ ಇಲ್ಲದಿದ್ದರೆ ಕಷ್ಟ. ಆ ದಿಸೆಯಲ್ಲಿ ನಮ್ಮ ಉಡುಪರ ಕುಟುಂಬದವರು, ಅಂದರೆ ಶ್ರೀನಿವಾಸ ಉಡುಪರ ಆದರೂ ಕೂಡ ಅವರ ಮನೆಯವರ ಸಹಕಾರ ಇಲ್ಲದಿದ್ದರೆ ಅದು ಸು ಕಷ್ಟ. ಆದರೆ ಶ್ರೀನಿವಾಸ ಉಡುಪರು ಈ ಭಾಗದ ಎಲ್ಲ ಬಹುಶಃ ಕೆಲವು ಸಮಯ ಅವರೇ ಹೋಗಿ ಕೆಲವು ಮನೆಗೆ ಹೋಗಿ ಇದೊಂದು ಸ್ವಲ್ಪ ಸಾಗುವಳಿ ಮಾಡುವ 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 ಅಂತೇಳಿ ಹೇಳಿದ್ದೂ ಉಂಟು. ಆದರೆ ಈಗ ಇತ್ತೀಚೆಗೆ ಅವರಿಗೆ ಸ್ವಲ್ಪ ಫೋನ್ ಮಾಡಿ ನಮ್ಮದೊಂದು ಮಾಡಿಕೊಡಿ ಅಂತ ಹೇಳ್ತಾರೆ. ಆದರೆ ಅದನ್ನು ನೋಡಲಿಕ್ಕೆ ಒಂದು ನಾಲ್ಕು ಸರಿ ಆದರೂ ಹೋಗಬೇಕು. ಯಾವ ಇದಿದ್ದರೂ ಕೂಡ ಉಡುಪರಿಗೆ ಫೋನ್ ಮಾಡಿ ಉಡುಪರೆ ಅದು ಸದ್ದು ಮಾಡಿ ಸರಿ ಆಯ್ತಾ ನೋಡಿ, ಅಥವಾ ಇದೊಂದು ಸರಿ ಆಯ್ತಾ ನೋಡಿ ಅಂತೇಳಿ ಉಡುಪರಿಗೆ ಹೇಳುವಂಥದ್ದು ಬಹುಶಃ ಈ ಈ ಒಂದು ಕೆಲಸದಲ್ಲಿ ಉಡುಪರಿಗೆ ಭಾಳ ತಾಳ್ಮೆ ಬೇಕು. ಏನೇ ಇರಲಿ, ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಅಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಬದಲಾವಣೆ. ನಿಜವಾಗಿ ಕೊರೋನಾ ಬಂದಾಗ ಎಲ್ರಿಗೂ ಕಷ್ಟ ಆಗಿತ್ತು. ಆದರೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಕೊರೋನಾ ಬಂದ ಮೇಲೆ ಸ್ವಲ್ಪ ಕೃಷಿಗೆ ಆಸಕ್ತಿ ಜಾಸ್ತಿ ಆಗಿದೆ. ಯಾಕಂತ ಹೇಳಿದರೆ ಸಿಟಿಯಲ್ಲಿ ಇದ್ದವರು ಪೂರ ಒಂದು ಮೂರ್ನಾಲ್ಕು ವರ್ಷ ಅವರ ಸಂಪಾದನೆ ಏನೂ ಇಲ್ಲದೆ, ಅಥವಾ ಹೋಟ್ಲ್ ಕೆಲಸದವರು ಇರ್ಬೋದು, ಬೇರೆ ಬೇರೆ ಕೆಲ ವೃತ್ತಿಯವರು ಸಂಪಾದನೆ ಇಲ್ಲದಿದ್ದಾಗ ಊರಿಗೆ ಬಂದು ಹಿರಿಯರು ಮಾಡಿಟ್ಟ ಭೂಮಿಯನ್ನು ಕೆಲವು ಸ್ವಲ್ಪ ಸಾಗುವಳಿ ಮಾಡುವಂಥ ಮನಸ್ಸು ಮಾಡಿದ್ದಾರೆ. ಅದಕ್ಕೆ ಸರಿಯಾಗಿ ಇಂಥ ಸಂಸ್ಥೆಗಳ ಧರ್ಮಸ್ಥಳದವರಂಥ ಸಂಘ ಸಂಸ್ಥೆಯವರ ಸಹಕಾರ ಸಿಕ್ಕಿರುವುದರಿಂದ ಅವರಿಗೂ ಕೂಡ ಈಗ ಬಿಡಲಿಕ್ಕೂ ಇಲ್ಲ, ಸಾಗುವಳಿ ಮಾಡಲೇಬೇಕಾಗಿದೆ. ಏನೇ ಇರಲಿ, ಇದು ಆಗು ಆಗುವಂಥದ್ದೆಲ್ಲದಕ್ಕೂ ಎಲ್ಲದೂ ಒಳ್ಳೆಯದಕ್ಕೆ. ಏನೇ ಇರಲಿ, ನಮಗೆ ಕೃಷಿ ನಾವು ಪ್ರತಿಯೊಬ್ಬರು ಮಾಡಲೇಬೇಕು. ನಮ್ಮಲ್ಲಿ ಭತ್ತದ ಕೃಷಿಯೇ ಮಾಡಬೇಕಂತಿಲ್ಲ, ಯಾವುದೇ ರೀತಿಯಲ್ಲಿ ಕೃಷಿ ನಮ್ಮ ಹೇಳ್ಬೋದು. ನಮ್ಗೆ ಭತ್ತ ಕೃಷಿ ಮಾಡಲಿಕ್ಕೆ ಜಾಗ ಹೆಚ್ಚಿಲ್ಲ, ಒಂದು ಹತ್ತು ಹದಿನೈದು ಸೆಂಟ್ಸ್ ಇದ್ರೂ ಕೂಡ ಅಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಗಿಡವನ್ನು ನೆಡುವಂಥದ್ದು, ಅಡಿಕೆ ನೆಡುವಂಥದ್ದು, ಮಾವು ನೆಡುವಂಥದ್ದು, ಇಂಥದ್ದು ಏನಾದರೂ ಆರ್ಥಿಕವಾಗಿ ಬರುವಂಥ ಸಂಪಾದನೆಗೆ ನಮಗೆ ಸಿಗುವಂಥ ಒಂದು ಕೃಷಿಯನ್ನು ಮಾಡಬೇಕಂತ ಎಲ್ಲರಲ್ಲೂ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡುವಂಥ ಎಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಎಲ್ಲ ಆ, ಯೋಜನಾಧಿಕಾರಿ ಇರ್ಬೋದು, ಎಲ್ಲ ಅವರ ಪದ ಅಧಿಕಾರಿ ವರ್ಗದವರಿಗೆ ಹಾಗೂ ಎಲ್ಲ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸದಸ್ಯರಿಗೂ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಮುಖ್ಯವಾಗಿ ಉಡುಪರು ಭಾಳಷ್ಟು ಈ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಎಲ್ರಿಗೂ ಸಹಕಾರ ಕೊಡ್ತಾ ಇದ್ದಾರೆ. ಉಡುಪರು ಉಡುಪರಿಗೂ ಕೂಡ ಆ ಒಂದು ಭಗವಂತ ಒಳ್ಳೆಯ ಆರೋಗ್ಯ ಕೊಡಲಿ, ಶಕ್ತಿ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಶುಭ ಹಾರೈಸಿದಂಥ ಶಾಂತಾರಾಮ್ ಶೆಟ್ಟಿ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದಂಥ ಪ್ರಕಾಶ್ ಸರ್ ಅವರು ಸೂಕ ಕೂಡ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಸ್ಥಳ ದೇವತೆಯಾದ ಜನಾರ್ದನ ಸ್ವಾಮಿಯನ್ನ ಮನಸಾರೆ ನೆನೆದುಕೊಳ್ಳುತ್ತಾ, ಪೂಜ್ಯ ಕಾವಂದರನ್ನ ಮನ ಮನಸಾರೆ ಅವರ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಉದ್ಘಾಟನೆ ಮಾಡಿದಂಥ ನಮ್ಮ ಹಿರಿಯರು ಆಗಿರುವಂಥ ಶಾಂತರಾಮ್ ಶೆಟ್ಟಿ ಅವರೇ, ಹಾಗೆ ಇಷ್ಟವರೆಗೆ ಮಾಹಿತಿಯನ್ನು ಕೊಟ್ಟಂಥ ಹರೀಶ್ ಅವರೇ, ರಮೇಶ್ ಪಿ ಕೆ ಅವರೇ, ಹಾಗೆ ಈ ಒಂದು ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ಈ ಭಾಗದ ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಉಡುಪ ಸಹೋದರರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗುರಿಯಷ್ಟು ಜನರು ಸೇರಲಿಲ್ಲ ಅಂತ ಹೇಳಿದ್ರು, ಬೆರಳೆಣಿಕೆಯಲ್ಲಿ ಸೇರಿದಂಥ ಎಲ್ಲ ರೈತಾಪಿ ವರ್ಗದವರು ಮತ್ತು ನನ್ನ ನಮ್ಮ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಎಲ್ಲ ಪದಾಧಿಕಾರಿಗಳು, ಶೌರ್ಯ ಟೀಮಿನ ಸದಸ್ಯರು, ಹಾಗೆ ಮಾಧ್ಯಮ ಮಿತ್ರರೇ, ಇವತ್ತು ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಉಡುಪರ ಮನೆಯಲ್ಲಿ ಈಡೇರಿಸಿ ಮತ್ತು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಆದರೆ ಇದರ ಪ್ರಯೋಜನ ಆಗಬೇಕಾಗಿರುವುದು ರೈತರಿಗೆ. ಈ ಭಾಗದ ಸುತ್ತಮುತ್ತಲಿನ ಒಂದು ಸಾಧಾರಣ ಒಂದು ನಮ್ಮ ನಿರೀಕ್ಷೆ ಒಂದು ಎಪ್ಪತ್ತೈದು ಎಂಬತ್ತು ಜನ ಆದರೂ ರೈತರು ಇಲ್ಲಿ ಸೇರ್ತಿದ್ರು ಸೇರ್ತಾರೆ ಅನ್ನುವ ಒಂದೊಂದು ಭಾವನೆ ಮತ್ತು ಮನಸ್ಸು ಇದ್ದಿತ್ತು. ಉಡುಪರಿಗೂ ಅದೇ ಭಾವನೆ ಇದ್ದಿತ್ತು ಅಂತ ನಾನು ಅಂದ್ಕೊಳ್ತೇನೆ. ಆದರೆ ಇವಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ, ಶಾಂತರಾಮ್ ಶೆಟ್ಟರು ಹೇಳಿದ ಹಾಗೆ, ನಮ್ಮ ಜನರಿಗೆ ಅಥವಾ ನಮ್ಮ ರೈತರಿಗೆ ಅವರು ಮಾಡಲಿಲ್ಲ ಅಂದರೂ ಬೇರೆಯವ್ರು ಮಾಡ್ತಾರೆ ಅಥವಾ ಒಂದು ಒಳ್ಳೆಯ ಮಾಹಿತಿಯನ್ನು ನೀಡ್ತೇವೆ ಬನ್ನಿ ಅಂತ ಹೇಳಿದ್ರು ಬರುವಷ್ಟು ಸಮಯ ಅವ್ರ ಹತ್ರ ಇರುವುದಿಲ್ಲ. ಅದು ನಮ್ಮ ದುರದೃಷ್ಟ. ಏನೇ ಇರಲಿ, ನಮ್ಮ ಪೂಜ್ಯ ಕಾವಂದರ ಒಂದು ಉತ್ತಮವಾದ ಒಂದು ಸಮಾಜಮುಖಿಯಾದ ಒಂದು ವಿಶೇಷವಾಗಿ ರೈತರಿಗೆ ಪ್ರಯೋಜನ ಆಗುವಂಥ ಒಂದು ಯಂತ್ರಶ್ರೀ ಯೋಜನೆಯ ಕಾರ್ಯಕ್ರಮ ನಮ್ಮೆಲ್ಲ ರೈತರಿಗೆ ನಿಜವಾಗ್ಲೂ ಒಂದು ವಿಶೇಷವಾದ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ. ಮಟ್ಟ ಅಭಿವೃದ್ಧಿಪಡಿಸುವಲ್ಲಿ ಇದನ್ನ ತಾವೆಲ್ಲರೂ ಸಹಕಾರಿ ಮಾಡಿಕೊಳ್ಬೇಕು. ಈ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಬೇಕು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಭಾಗದಲ್ಲಿ ಆಯೋಜನೆ ಮಾಡಿದಂಥ ಉಡುಪ ಸಹೋದರರಿಗೆ ಮತ್ತು ಅವರ ಮನೆಯವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಭಾಗವಹಿಸಿದ ಎಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತೇನೆ. ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.